ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 ಕನ್ನಡ ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯ ಭಾಗ ಅಧ್ಯಾಯ 10, ನಾ ಬರಿ ಭ್ರೂಣವಲ್ಲ ಈ ಪಾಠದ ಪ್ರಶ್ನೋತ್ತರಗಳು. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ 1, ಪ್ರಶ್ನೆ 1, ನಿನ್ನ ಕನಸಿನ ಅರಳುವ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿತ್ರಿ ಮಾಲತಿ ಪಟ್ಟಣಶೆಟ್ಟರವರು ನಾ ಬರಿ ಭ್ರೂಣವಲ್ಲ ಕವನದಿಂದ ಆಯ್ದುಕೊಳ್ಳಲಾಗಿದೆ. ತಾನು ಬರೀ ಭ್ರೂಣವಲ್ಲ, ತಾಯಿ ದೇಹದ ಮುಗುಳು ಎಂದು ತಾಯಿಗೆ ಹೇಳಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗು ಈ ಮಾತನ್ನು ಹೇಳುತ್ತಿದೆ. ಸಂದರ್ಭದ ವಿವರಣೆ: ತನ್ನ ಭ್ರೂಣ ಹತ್ಯೆಗೆ ಭೀತಳಾದ ಹೆಣ್ಣು ಮಗು ಆ ಭ್ರೂಣ ಹತ್ಯೆಗೆ ಮನಸ್ಸು ಮಾಡಬಾರದೆಂದು ತಾಯಿಯಲ್ಲಿ ಕೇಳಿಕೊಳ್ಳುತ್ತದೆ. ತಾನು ಬರೀ ಮಗಳಲ್ಲ, ತಾಯಿಯ ದೇಹದ ಮುಗುಳು, ಆಕೆ ಕನಸಿನ ಅರಳು ಎಂಬ ನಂಬಿಕೆ ಆ ಹೆಣ್ಣು ಮಗುವಿನದು. ಮಗು ಇದನ್ನು ತನ್ನ ತಾಯಿಗೆ ನಿವೇದಿಸಿಕೊಂಡು ತನ್ನ ಭ್ರೂಣ ಹತ್ಯೆಗೆ ಬೇಡವೆನ್ನುತ್ತದೆ. ತಾನು ಬರೀ ಭ್ರೂಣವಲ್ಲವೆಂದು ಹೇಳುತ್ತದೆ. ಆಗ ಮಗು ಈ ಮೇಲಿನಂತೆ ಹೇಳುತ್ತದೆ. ಸಂದರ್ಭ 2, ಪ್ರಶ್ನೆ 2, ಪಾಶವಾಗಿದೆವ್ವ ನನ್ನುಸಿರಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿತ್ರಿ ಮಾಲತಿ ಪಟ್ಟಣಶೆಟ್ಟರ್ ಅವರ ನಾ ಬರಿ ಭ್ರೂಣವಲ್ಲ ಕವನದಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಭ್ರೂಣಹತ್ಯೆ ತರವಲ್ಲವೆಂದು ನಿವೇದಿಸಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗು ತನ್ನ ತಾಯಿಗೆ ಈ ಮಾತನ್ನು ಹೇಳುತ್ತದೆ. ಸಂದರ್ಭದ ವಿವರಣೆ: ತನ್ನ ಭ್ರೂಣ ಹತ್ಯೆಗಾಗಿ ತಾಯಿ ತೆಗೆದುಕೊಳ್ಳುವ ಔಷಧಿ ವಿಷವಾಗಿ, ಗುಳಿಗೆ ನಶೆಯಾಗಿ, ಉಸಿರಿಗೆ ಪಾಶವಾಗುತ್ತದೆ ಎಂಬ ಅರಿವು ಹೆಣ್ಣು ಮಗುವಿಗಿದೆ. ಈ ಭೀತಿಯನ್ನು ತಾಯಿಗೆ ತಿಳಿಸಿ ತನ್ನ ಭ್ರೂಣ ಹತ್ಯೆ ತಡೆಯಲು ಹೆಣ್ಣು ಮಗು ಪ್ರಯತ್ನಿಸುತ್ತಾ ಈ ಮೇಲಿನಂತೆ ಹೇಳುತ್ತದೆ. ಸಂದರ್ಭ 3, ಪ್ರಶ್ನೆ 3, ಕಂಡಿಲ್ಲ ನಾನಿನ್ನೂ ಬದುಕಿನಾಗಸದ ನೀಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿತ್ರಿ ಮಾಲತಿ ಪಟ್ಟಣಶೆಟ್ಟರು ನಾ ಬರಿ ಭ್ರೂಣವಲ್ಲ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಹೊರ ಜಗತ್ತಿಗೆ ಒಂದು ಬದುಕನ್ನು ಕಾಣುವ ತನ್ನ ಹೆಬ್ಬಯಕೆಯನ್ನು ಹೇಳಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗು ತಾಯಿಗೆ ಈ ಮಾತನ್ನು ಹೇಳುತ್ತಿದೆ. ಸಂದರ್ಭದ ವಿವರಣೆ: ತನ್ನ ಪುಟ್ಟದಾದ ಜಗತ್ತಿಗೆ ಭ್ರೂಣಹತ್ಯೆಯ ಕರಿಯ ಉಗುರು ಬೆನ್ನಟ್ಟಿದೆ ಬಗೆ ಹೆಣ್ಣು ಮಗುವಿಗೆ ಭೀತಿ ಇದೆ. ಬದುಕನ್ನು ಕಾಣಬೇಕಾದ ತಾನು ಅದಕ್ಕೂ ಮೊದಲೇ ಈ ಕರಿ ಉಗುರಿಗೆ ಉಗುರಿಗೆ ಬಲಿಯಾಗಬೇಕಾಯಿತಲ್ಲ ಎಂದು ಮಗು ಚಿಂತಿಸಿ ಕೆಟ್ಟು ಹೋಗುತ್ತದೆ. ಇದನ್ನು ತಾಯಿಗೆ ಹೇಳಿ ತನ್ನ ಭ್ರೂಣ ಹತ್ಯೆ ತಡೆಯಲು ಪ್ರಯತ್ನಿಸುತ್ತಾ ಮಗು ಈ ಮೇಲಿನಂತೆ ಹೇಳುತ್ತದೆ. ಸಂದರ್ಭ 4, ಪ್ರಶ್ನೆ 4, ಯಾರ್ದ್ಯಾಕವ್ವ ಒತ್ತಾಸೆ? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿತ್ರಿ ಮಾಲ್ತಿ ಪಟ್ಟಣಶೆಟ್ಟರವರ ನಾ ಬರಿ ಭ್ರೂಣವಲ್ಲ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಒತ್ತಾಸೆ, ನಿರಾಸೆ, ಭ್ರೂಣ ಹತ್ಯೆ ಮಾಡುವುದು ಸರಿಯಲ್ಲವೆಂದು ನಿವೇದಿಸಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗು ತಾಯಿಗೆ ಈ ಮಾತನ್ನು ಹೇಳುತ್ತದೆ. ಸಂದರ್ಭದ ವಿವರಣೆ: ಇನ್ನೊಬ್ಬರ ಒತ್ತಾಸೆಗೆ, ತನ್ನ ಮೇಲಿನ ನಿರಾಸೆಗೆ ತಾಯಿ ತನ್ನ ಭ್ರೂಣ ಹತ್ಯೆಗೆ ಮುಂದಾದದ್ದು ಹೆಣ್ಣು ಮಗುವಿಗೆ ಹಿಡಿಸುವುದಿಲ್ಲ. ಈ ಸ್ಥಿತಿಗೆ ಮಗು ಗಾಬರಿಗೊಂಡಿದೆ. ಇನ್ನೊಬ್ಬರ ಒತ್ತಾಸೆಗೆ, ತನ್ನ ಮೇಲಿನ ನಿರಾಸೆಗೆ ತನ್ನನ್ನು ಕೊಲ್ಲುವುದು ತಾಯಿಯ ಲಕ್ಷಣವಲ್ಲ ಎಂದು ಮಗು ತನ್ನ ತಾಯಿಗೆ ಹೇಳುತ್ತಾ ಈ ಮೇಲಿನಂತೆ ಹೇಳುತ್ತದೆ. ಸಂದರ್ಭ 6, ಚೆಲ್ಲಬೇಕೆ ಉಡಿಯ ಮುತ್ತು? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿತ್ರಿ ಮಾಲ್ತಿ ಪಟ್ಟಣಶೆಟ್ಟರವರ ನಾ ಬರಿ ಭ್ರೂಣವಲ್ಲ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಭ್ರೂಣಹತ್ಯೆ ಒಂದು ಘೋರ ಕೊಲೆ, ಘಾತಕ ಕಾರ್ಯ ಎಂದು ನಿವೇದಿಸಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗು ತಾಯಿಗೆ ಈ ಮಾತನ್ನು ಹೇಳುತ್ತದೆ. ಸಂದರ್ಭದ ವಿವರಣೆ: ತಾನು ಬರೀ ತಾಯಿಯ ರಕ್ತವಲ್ಲ, ತಾಯಿಯ ಮೈಗಂಧ ಪ್ರೀತಿ ರಸ. ತಾಯಿಯ ಮೈಗಂಧದಿಂದ ಬಂದ ತನ್ನನ್ನು ತನ್ನ ತಾಯಿಯ ಭ್ರೂಣ ಹತ್ಯೆಯಿಂದ ಕೊಲ್ಲುವುದು ಹೆಣ್ಣು ಮಗುವಿಗೆ ಸಹಿಸಲು ಸಾಧ್ಯವಾದ ನೋವಾಗುತ್ತದೆ. ಉಡಿಯ ಮುತ್ತನ್ನು ಹೀಗೆ ಚೆಲ್ಲುವುದು ವರವಲ್ಲವೆಂದು, ತರವಲ್ಲವೆಂದು ತಾಯಿಗೆ ವಿವರಿಸುತ್ತಾ ಮಗು ಈ ಮೇಲಿನಂತೆ ಹೇಳುತ್ತದೆ. ಸಂದರ್ಭ 7, ಹೂ ತರುವೇನೆ ನಿನ್ನ ಹೆಸರಿಗೆ. ಹೂ ತೆರುವೆನೆ ನಿನ್ನ ಹೆಸರಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿತ್ರಿ ಮಾಲ್ತಿ ಪಟ್ಟಣಶೆಟ್ಟರವರ ನಾ ಬರಿ ಭ್ರೂಣವಲ್ಲ ಕವನದಿಂದ ಆಯ್ದುಕೊಳ್ಳಲಾಗಿದೆ. ತಾನು ತಾಯಿಯ ಬಾಳಿಗೆ, ಹೆಸರಿಗೆ ಅಪಕೀರ್ತಿ ತರುವ ಮಗಳಲ್ಲ ಎಂದು ನಿವೇದಿಸಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗು ತಾಯಿಗೆ ಈ ಮಾತನ್ನು ಹೇಳುತ್ತದೆ. ಸಂದರ್ಭದ ವಿವರಣೆ: ಹೇಗಾದರೂ ಮಾಡಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವ ಹೆಬ್ಬಯಕೆ ಹೆಣ್ಣು ಮಗುವಿನದು. ಅಂತೆ ತನ್ನ ಉಸಿರಿಗೆ ವರವನ್ನು ಕೊಡುವಂತೆ ತಾಯಿಯನ್ನು ಬೇಡಿಕೊಳ್ಳುತ್ತಾನೆ. ತಾಯಿಯ ಬಾಳಿಗೆ, ಹೆಸರಿಗೆ ತಾನು ಹೂ ತರುವುದಕ್ಕಾಗಿ ತಿಳಿಸುತ್ತಾಳೆ. ಆಗ ಮಗು ಮೇಲಿನಂತೆ ಹೇಳುತ್ತದೆ. ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಅವ್ವನ ದೇಹದ ಮುಗುಳು ಯಾರು? ಉತ್ತರ, ಅವ್ವನ ಮಗಳು, ಹೆಣ್ಣು ಮಗು. ಪ್ರಶ್ನೆ 2, ಭ್ರೂಣಾವಸ್ಥೆಯಲ್ಲಿರುವ ಮಗುವಿಗೆ ವಿಷವಾಗಿರುವುದು ಯಾವುದು? ಉತ್ತರ, ಭ್ರೂಣಾವಸ್ಥೆಯಲ್ಲಿರುವ ಮಗುವಿಗೆ ಔಷಧಿ ವಿಷವಾಗಿದೆ. ಪ್ರಶ್ನೆ 3, ಭ್ರೂಣಾವಸ್ಥೆಯ ಮಗುವನ್ನು ಬೆನ್ನಟ್ಟಿರುವುದು ಯಾವುದು? ಉತ್ತರ, ಭ್ರೂಣಾವಸ್ಥೆಯ ಮಗುವನ್ನು ಕರಿಯುಗುರು ಬೆನ್ನಟ್ಟಿದೆ. ಪ್ರಶ್ನೆ 4, ಒಡಲೊಳಗಿನ ಮಗು ತನ್ನ ರಕ್ತವನ್ನು ಏನೆಂದು ಭಾವಿಸುತ್ತದೆ? ಉತ್ತರ, ಒಡಲೊಳಗಿನ ಮಗು ತನ್ನ ರಕ್ತವನ್ನು ಪ್ರೀತಿರಸವೆಂದು ಭಾವಿಸುತ್ತದೆ. ಪ್ರಶ್ನೆ 5, ತನ್ನನ್ನು ಉಳಿಸಿದರೆ ತಾಯಿಗೆ ಏನು ತರುವೆನೆಂದು ಮಗು ಹೇಳುತ್ತದೆ? ಉತ್ತರ, ತನ್ನನ್ನು ಉಳಿಸಿದರೆ ಬಾಳಿಗೆ ಹಸಿರು ಹಾಗೂ ಹೆಸರಿಗೆ ಕೀರ್ತಿ ತರುವೆನೆಂದು ಮಗು ತಾಯಿಗೆ ಹೇಳುತ್ತದೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹೊಟ್ಟೆಯಲ್ಲಿರುವ ಮಗು ತನ್ನ ಉಸಿರಿಗೆ ಯಾವುದು ಪಾಶವಾಗಿದೆ ಎಂದು ಭಾವಿಸುತ್ತದೆ? ಉತ್ತರ, ಹೊಟ್ಟೆಯಲ್ಲಿರುವ ಮಗು ತನ್ನ ಉಸಿರಿಗೆ ಔಷಧಿ ಗುಳಿಗೆ ಪಾಶವಾಗಿದೆ ಎಂದು ಭಾವಿಸುತ್ತದೆ. ಔಷಧಿ ವಿಷವಾಗಿ, ಗುಳಿಗೆ ನಶೆಯಾಗಿ ಪಾಶವಾಗಿದೆ ಎಂದು ಮಗು ಹೇಳುತ್ತದೆ. ಪ್ರಶ್ನೆ 2, ತಾನು ಬದುಕಿನಲ್ಲಿ ಇನ್ನೂ ಕಾಣಬೇಕಾಗಿರುವುದು ಏನೆಂದು ಒಡಲೊಳಗಿನ ಮಗು ಹೇಳುತ್ತದೆ? ಉತ್ತರ, ತಾನು ಬದುಕಿನಲ್ಲಿ ಏನು ಕಾಣಬೇಕಾಗಿರುವುದು ಬದುಕಿನ ಆಕಾಶ, ನೀಲಿ ಗಾಳಿಯ ಮೃದು ಸ್ಪರ್ಶ ಹಾಗೂ ಹಸಿರು ನೆಲ ಎಂದು ಒಡಲೊಳಗಿನ ಮಗು ಹೇಳುತ್ತದೆ. ಪ್ರಶ್ನೆ 3, ಭ್ರೂಣಾವಸ್ಥೆಯ ಮಗು ಏಕೆ ಗಾಬರಿಗೊಂಡಿದೆ? ಉತ್ತರ, ಯಾರ್ದೋ ಒತ್ತಾಸೆಗೆ, ತನ್ನ ಮೇಲಿನ ನಿರಾಸೆಗೆ, ತಾಯಿಯ ಭ್ರೂಣ ಹತ್ಯೆಗೆ ಮುಂದಾದುದಕ್ಕೆ ಮಗು ಗಾಬರಿಗೊಂಡಿದೆ. ಪ್ರಶ್ನೆ 4, ತನ್ನನ್ನು ಏಕೆ ಕಿತ್ತುಕೊಳ್ಳಬಾರದೆಂದು ಹೊಟ್ಟೆಯೊಳಗಿನ ಮಗು ಹೇಳುತ್ತಿದೆ? ಉತ್ತರ, ತಾನು ತಾಯಿಯ ಮೈಗಂಧ ಹಾಗೂ ಉಡಿಯ ಮುತ್ತು ಆಗಿರುವುದರಿಂದ ತನ್ನನ್ನು ಕಿತ್ತುಕೊಳ್ಳಬಾರದೆಂದು ಮಗು ಹೇಳುತ್ತದೆ. ಪ್ರಶ್ನೆ 5, ಹೊಟ್ಟೆಯೊಳಗಿನ ಮಗು ಯಾವ ವರವನ್ನು ಬೇಡುತ್ತಿದೆ? ಉತ್ತರ, ಹೊಟ್ಟೆಯೊಳಗಿನ ಮಗು ತನ್ನ ಉಸಿರಿನ ಭ್ರೂಣ ಹತ್ಯೆ ಮಾಡಿಸದ ಹಾಗೂ ಬದುಕುವ ಅವಕಾಶದ ವರವನ್ನು ಬೇಡುತ್ತಿದೆ. 5-6 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹೆಣ್ಣು ಮಗು ಭ್ರೂಣ ಹತ್ಯೆಯನ್ನು ಈ ಕವಿತೆ ಹೇಗೆ ವಿರೋಧಿಸುತ್ತದೆ? ಉತ್ತರ, ಹೆಣ್ಣು ಭ್ರೂಣ ಹತ್ಯೆಯನ್ನು ಈ ಕವಿತೆಯು ತುಂಬ ತೀಕ್ಷ್ಣವಾಗಿ ವಿರೋಧಿಸುತ್ತದೆ. ಇದೇ ಹೆಣ್ಣು ಭ್ರೂಣ ಹತ್ಯೆ ಒಂದು ಮಹಾಪಾಪ ಕಾಯ, ಅದೊಂದು ಅಮಾನವೀಯ ಭೀಕರ ಕೊಲೆ ಎನ್ನುತ್ತದೆ. ಈ ಕವನ ಮಗುವಿಗೆ ತಾಯಿಯ ಗರ್ಭ ಒಂದು ಸುರಕ್ಷಿತ ತಾಣ, ಇದು ಪ್ರಕೃತಿಯ ನಿಯಮ.
ಭ್ರೂಣ ಹತ್ಯೆ ಪ್ರಕೃತಿಯ ನಿಯಮ ಮೀರಿದ ಒಂದು ಹತ್ಯೆ. ಪ್ರತಿಯೊಬ್ಬ ಜನಿಸುವ ಮಗುವಿಗೆ ತನ್ನದೇ ಆದ ಒಂದು ಅಸ್ತಿತ್ವವಿರುತ್ತದೆ. ಆ ಅಸ್ತಿತ್ವವನ್ನು ಯಾರದೇ ನಿರಾಕರಿಸಲಿ, ಮಗು ಪ್ರತಿಭಟಿಸುವ ಮನೋಭಾವ ತಾಳುವುದು ನ್ಯಾಯ ಸಮ್ಮತ. ಹೆಣ್ಣೆಂದ ಮಾತ್ರಕ್ಕೆ ಭ್ರೂಣ ಹತ್ಯೆ ಮಾಡುವ ಗಂಡ ಎಂದರೆ ಅದಕ್ಕೆ ಪ್ರೋತ್ಸಾಹ ಕೊಡುವ ತಾರತಮ್ಯ ಭಾವನೆ ಅತ್ಯಂತ ಕೀಳಾದದ್ದು. ಮಗು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ, ಅದು ತಾಯಿಯ ರಕ್ತವನ್ನು ಪ್ರೀತಿರಸವೆಂದೇ ಭಾವಿಸಿರುತ್ತದೆ. ತಾನು ಬರೀ ರಕ್ತವಲ್ಲ, ತಾಯಿಯ ಮೈಗಂಧವೆಂದೇ ತಿಳಿದಿರುತ್ತದೆ. ಹೀಗಿರುವಾಗ ಒಡಲ ಮುತ್ತನ್ನು ಭ್ರೂಣ ಹತ್ಯೆಯನ್ನು ಮೂಲಕ ಕಿತ್ತೆಸೆಯುವುದು ಅಮಾನವತೆ ಎಂದು ಈ ಕವಿತೆಯ ಭ್ರೂಣ ಹತ್ಯೆಯನ್ನು ಬಹು ತೀಕ್ಷ್ಣವಾಗಿ ವಿರೋಧಿಸುತ್ತದೆ. ಪ್ರಶ್ನೆ 2, ನಾ ಬರಿ ಭ್ರೂಣವಲ್ಲ ಎಂದು ಹೊಟ್ಟೆಯೊಳಗಿನ ಮಗು ಹೇಳಲು ಕಾರಣವೇನು? ಉತ್ತರ, ನಾ ಬರಿ ಭ್ರೂಣವಲ್ಲ ಎಂದು ಹೊಟ್ಟೆಯೊಳಗಿನ ಮಗು ಹೇಳಲು ಪ್ರಬಲ ಕಾರಣವಿದೆ. ಇದು ಮುಖ್ಯವಾಗಿ ಜೀವದ ಅಳಿವು ಉಳಿವಿನ ಪ್ರಶ್ನೆ, ಸಮಸ್ಯೆ. ಹೆಣ್ಣು ಮಗುವನ್ನು ಇತ್ತೀಚೆಗೆ ಕೇವಲ ಒಂದು ಭ್ರೂಣವಷ್ಟೇ ಎಂಬ ನಿಷ್ಕಾಳಜಿಯಿಂದ ನೋಡುವುದು ಒಂದು ಸಾಮಾನ್ಯ ಪರಿಪಾಠವಾಗಿ ಬಿಟ್ಟಿದೆ. ಅದೊಂದು ಜೀವ, ಅದಕ್ಕೂ ಅದರದೇ ಆದ ಜೀವ, ಪ್ರೀತಿ, ರಸ, ಬದುಕುವ, ಹೊರಗಿನ ಜಗತ್ತನ್ನು ನೋಡುವ ಆಸಕ್ತಿ ಇದೆ ಎಂದು ಯಾರೂ ವಿಚಾರಿಸದಂತಾಗಿದೆ. ಅಂತೆ ಭ್ರೂಣ ಹತ್ಯೆ ಒಂದು ಮುಖ್ಯ ಸಂಗತಿಯಾಗಿರದೆ ಒಂದು ತೀರಾ ಕ್ಷುಲ್ಲಕ ಸಂಗತಿ ಎಂಬಂತೆ ಭಾವಿಸಲಾಗುತ್ತದೆ. ಅಮಾನವೀಯತೆ ಧೋರಣೆ ಸರಿಯಾದುದಲ್ಲ. ಇದನ್ನು ಮಗು ತುಂಬ ಚೆನ್ನಾಗಿ ಬಲ್ಲುದಾದ್ದರಿಂದ ಅದನ್ನು ನಾ ಬರೀ ಭ್ರೂಣವಲ್ಲ ಎನ್ನುವುದು ವಾಸ್ತವ ಸತ್ಯ. ಪ್ರಶ್ನೆ 3, ಹೆಣ್ಣಿಗೂ ಸಮಾನವಾಗಿ ಬದುಕುವ ಹಕ್ಕಿದೆ ಎಂಬ ಆಶಯ ಕವಿತೆಯಲ್ಲಿ ಹೇಗೆ ಧ್ವನಿತವಾಗಿದೆ? ಉತ್ತರ, ಹೆಣ್ಣಿಗೂ ಸಮಾನವಾಗಿ ಬದುಕುವ ಹಕ್ಕಿದೆ ಎಂಬ ಆಶಯ ಕವಿತೆಯಲ್ಲಿ ತುಂಬಾ ಧ್ವನಿಪೂರ್ಣವಾಗಿದೆ, ವ್ಯಕ್ತವಾಗಿದೆ. ಹೆಣ್ಣು ಸಹಿತ ಗಂಡಿನಂತೆ ಒಂದು ಜೀವ, ಅದಕ್ಕೂ ಆಶೆ ಆಕಾಂಕ್ಷೆಗಳು ಉಂಟು, ಬದುಕಿನ ಬಗೆಗೆ ಅಪಾರ ಪ್ರೀತಿ ಕಾಳಜಿಗಳು ಉಂಟು. ಇದನ್ನು ಪುರುಷ ಪ್ರಧಾನ ಸಮಾಜ ಗಮನಿಸುವುದೂ ಇಲ್ಲ. ಹೆಣ್ಣು ಎಂದರೆ ಅದೊಂದು ಪೀಡೆ ಎಂಬಂತೆ ನೋಡುತ್ತಿದೆ ಸಮಾಜ. ಅಂತೆ ಹುಟ್ಟಿದರೆ ಭ್ರೂಣ ಹತ್ಯೆ ಮಾಡಿಸುವುದು ಇಂದು ಸರ್ವೇ ಸಾಮಾನ್ಯ ಸಂಗತಿಯಾಗಿದೆ. ನಿಷ್ಕರುಣತ್ವ ಕೊನೆಗಾಣಬೇಕು. ಹೆಣ್ಣಿಗೂ ಗಂಡಿನಷ್ಟೇ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಮೊದಲಾದ ಕ್ಷೇತ್ರಗಳಲ್ಲಿ ಸಮಾನ ಸ್ಥಾನ, ಮಾನ, ಗೌರವಗಳು ಸಿಕ್ಕಬೇಕು ಎಂಬುದು ಈ ಕವನದಲ್ಲಿ ಪರಿಣಾಮಕಾರಿಯಾಗಿ ಧ್ವನಿತವಾಗಿದೆ. ಪ್ರಶ್ನೆ 4, ಕವಿತೆಯಲ್ಲಿ ಸ್ತ್ರೀ ಸಂವೇದನೆ ಹೇಗೆ ವ್ಯಕ್ತವಾಗಿದೆ? ಉತ್ತರ: ಮಾಲತಿ ಪಟ್ಟಣಶೆಟ್ಟಿಯವರು ಮೂಲತಃ ಸ್ತ್ರೀ ಸಂವೇದನೆಯ ಪ್ರಮುಖ ಕವಿತ್ರಿಯ. ಅವರ ಪ್ರಸ್ತುತ ಕವನ ಇದಕ್ಕೊಂದು ಜೀವಂತ ನಿದರ್ಶನ. ಈ ಕವನ ಮೂಲಕ ಸ್ತ್ರೀ ಸಂವೇದನೆಯನ್ನುಂಟುಕೊಂಡೇ ರಚಿತವಾದ ಸ್ತ್ರೀ ಪುರುಷನಿಗಿಂತ ಯಾವುದರಲ್ಲೂ ಕಡಿಮೆಯವಳಲ್ಲ, ಅವಳಿಗೂ ಸಮಾನವಾಗಿ ತನ್ನ ಸಾಮರ್ಥ್ಯವಿದೆ ಎಂಬುದನ್ನು ತೋರಿಸಬಲ್ಲಳು. ನಮ್ಮ ಸಮಾಜ ಸ್ತ್ರೀಗೂ ಸಮಾನ ಹಕ್ಕು, ಸ್ಥಾನಮಾನ, ಘನತೆ, ಗೌರವಗಳನ್ನು ಕೊಡಬೇಕು ಮುಂತಾದ ಸ್ತ್ರೀ ಸಂವೇದನೆಯ ವಿಚಾರಗಳಲ್ಲಿ ಧ್ವನಿಪೂರ್ಣವಾಗಿ ಅಭಿವ್ಯಕ್ತಗೊಂಡಿವೆ. ಕವಿತ್ರಿಯ ಕೃತಿ ಪರಿಚಯ. ಮಾಲತಿ ಪಟ್ಟಣಶೆಟ್ಟಿ 1940ರಲ್ಲಿ ಜನಿಸಿದ ಮಾಲತಿ ಪಟ್ಟಣಶೆಟ್ಟಿಯವರು ಸ್ತ್ರೀಪರ ಚಿಂತನೆಯ, ಸ್ತ್ರೀಪರ ಸಂವೇದನೆಯ ಪ್ರಮುಖ ಕವಿತ್ರಿಯಲ್ಲಿ ಒಬ್ಬರು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಮಾಲತಿಯವರು ಈಗ ಧಾರವಾಡದಲ್ಲಿ ನೆಲೆಸಿದ್ದಾರೆ. ಕೃತಿಗಳು: ಬಾ ಪರೀಕ್ಷೆಗೆ, ಗರಿಗೆದ್ದರಿ, ತಂದೆ ಬದುಕು, ಗುಲಾಬಿ, ದಾಹ ತೀರ, ಮೌನ ಕರಗುವ ಹೊತ್ತು, ಹೂದಂಡಿ, ನನ್ನ ಸೂರ್ಯ, ಎಷ್ಟೊಂದು ನಾವೆಗಳು ಇವು ಮಾಲತಿಯವರ ಕೆಲವು ಪ್ರಮುಖ ಕವನದ ಸಂಕಲನಗಳು. ಕಥೆಗಳು: ಸೂರ್ಯ ಮುಳುಗುವುದಿಲ್ಲ, ಇನ್ನಷ್ಟು ಕಥೆಗಳು ಇವು ಕೆಲವು ಪ್ರಮುಖ ಕಥಾ ಸಂಕಲನಗಳು. ಬೆಳ್ಳಕ್ಕಿ ಸಾಲು ಇವರ ಮಕ್ಕಳ ಕವನ ಸಂಕಲನ. ಬೋರಂಗಿ ಇವರ ಮಕ್ಕಳ ನಾಟಕ. ಪ್ರಶ್ನೋತ್ತರಕ್ಕಾಗಿ expert career academy ಯೂಟ್ಯೂಬ್ ಚಾನೆಲ್ಗೆ ಕ್ಲಿಕ್ ಮಾಡಿ. ಬೇಕಾದ ಪ್ರಶ್ನೋತ್ತರಗಳನ್ನು ಇಲ್ಲಿ ನೋಡಿ, ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ನೋಡಿ. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open NCERT and CBSE and state. Summer vacation classes admission ಪ್ರಾರಂಭವಾಗಿವೆ. So regular classes every year. Class 10 Kannada medium, English medium, class 9, class 8, class 7th, class 6th, 5th, 4th, Navodaya Sainik Kittur coaching on all competitive exam, Kannada medium, English medium coaching available. Spoken English class, PUC pass second, Arts, PUC pass second, Commerce, PUC pass second, Science, PUC address opposite Sainik School, Habib Nagar, Shastri Road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.